ನಿರ್ವಿಘ್ನಂ ಕುರ್ಮ ದೇವ ಸರ್ವ ಕಾರ್ಯಸು ಸರ್ವದಾ ಅಂತ ಹೇಳುತ್ತಾ,
ಹೇಳುತ್ತಾ,
ಪ್ರಥಮದಲ್ಲಿ ಬಂದು
ಪ್ರಥಮದಲ್ಲಿ ಬಂದು
ಪಂಚಮುಖದ ಪರಮಾತ್ಮನ ಪಾದಕ್ಕೆ ಕೋಟಿ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ,
ಹೇಳಿ,
ಪಂಚಮುಖದ ಪೈಕಿ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಇವ್ರು ಯಾರಿಪ್ಪ?
ಕೊಲ್ಲಿಯಪ್ಪಾಕಿ ಸೋಮೇಶ್ವರ ಲಿಂಗದೊಳಗೆ ಉದ್ಭವಿಸಿ ಬಂದಿರತಕ್ಕಂಥ ಶ್ರೀ ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದರೊಂದಕ್ಕೆ ಕೋಟಿ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ,
ಹೌದು ಹೌದು. ಹೇಳಿ,
ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಪುಣ್ಯ ಭೂಮಿಯಲ್ಲಿ ವಾಸಗೊಂಡಿರ್ತಕ್ಕಂಥ ಒಡೆಯ.
ಇವ್ರು ಯಾರಿಪ್ಪ?
ಅಲ್ಲದವಗಾಡ ದೇವರ, ಜೀವಕ ಮುನಿಯ ದೇವರ, ಗಾಂಜಿಕೋರ ದೇವರ, ಗಾರುಡುಗಿತ್ತ ದೇವರ,
ಹೌದು ಹೌದು.
ಕೆಂಗಾರಗಣ್ಣ ಗುಂಗಾರ ಗೋದಲ ಹೊನ್ನ ಹೊಂಕಳ ಬಂಗಾರ ಕಿರಿ ಜಡಿ ಇರ್ತಕ್ಕಂಥ,
ಇವ್ರು ಯಾರಿಪ್ಪ?
ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಪವಿತ್ರ ಪಾದರವಿಂದಕ್ಕೆ ಕೋಟಿ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಬಾರಮತಿಗೌಡರು ತುಕ್ಕಾಪ್ರಾಯ ತಾಯಿ ಅಮೃತಬಾಯ ಪುಣ್ಯ ದಂಪತಿ ಗರ್ಭದಿಂದ ಜಲಮೆತ್ತಿ ಬಂದಿರತಕ್ಕಂಥ ಬಾರಾಮತಿ ಗೌಡರ ಹಿರಿಮಗನಾಗಿರ್ತಕ್ಕಂಥ
ಹಾ ಹಾ. ಹೇಳಿ, ಇವ್ರು ಯಾರಿಪ್ಪ? ಹೌದು ಹೌದಾ.
ಎಣಕಿ ಜಕ್ರಾಯ ಮುತ್ತನ ಪವಿತ್ರ ಪಾದರವಿಂದಕ್ಕೆ ಕೋಟಿ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ,
ಹೇಳಿ,
ಅದೇ ಬಾರಾಮತಿ ಗೌಡರ ದ್ವಿತೀಯ ಪುತ್ರರಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಬೇಡಿದ್ದ ಹುಲಿಗೆ ನಾನು ತಂದುಣಿಸಿ
ಹೌದು ಹೌದು.
ವರ್ಷಕ್ಕೊಮ್ಮೆ ಮುಂಡಾಸ್ಮಿ ಪಡೆದಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಯಾವ ನನ್ನಪ್ಪ ಮಾಯಕೋರ ಮಾಳಿಂಗರಾಯ, ಶಿವಗೇನಿ ಮಾಳಿಂಗರಾಯ, ಮನ್ಯಾ ಮಾಳಿಂಗರಾಯ, ಕರೆ ಹುಲಿ ಮಾಳಿಂಗರನ ಕರ್ತುಗದಿಗೆ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ, ಸೊಲಾಪುರ ಜಿಲ್ಲೆ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಬಾಸಿ ಗ್ರಾಮದಲ್ಲಿ ಇಂಬ ಜಾಗ ನೋಡಿ ನೆಲೆಗೊಂಡಿರ್ತಕ್ಕಂಥ ಒಡೆಯ.
ಹಾ ಹಾ. ಹೌದು ಹೌದು. ಹೇಳಿ, ಇವ್ರು ಯಾರಿಪ್ಪ?
ಈ ಚಿಕ್ಕ ಕಲಾ ತಂಡದ ಒಡೆಯನಾಗಿರ್ತಕ್ಕಂಥ ಬೀರದೇವರ ಪವಿತ್ರ ಪಾದರವಿಂದಕ್ಕೆ ಕೋಟಿ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಸೊಲಾಪುರ ಜಿಲ್ಲೆಯ ದಕ್ಷಿಣ ಸೊಲಾಪುರ ತಾಲೂಕಿನ ಸುಕ್ಷೇತ್ರ ದಿಂಡೂರ ಗ್ರಾಮದಲ್ಲಿ ಇಂಬ ಜಾಗ ನೋಡಿ ನೆಲೆಗೊಂಡಿರ್ತಕ್ಕಂಥ
ಹೇಳಿ, ಹೌದು ಹೌದು. ಇವ್ರು ಯಾರಿಪ್ಪ?
ಈ ಕ್ಷೇತ್ರದ ಒಡೆಯ, ಈ ಕ್ಷೇತ್ರದ ಮಾಲಕ, ನಮನಿಮ ರಕ್ಷಕ ಆಗಿರ್ತಕ್ಕಂಥ ಬಾವುಳ ಭಕ್ತರ ಬಂಧನ ಬಿಡಿಸಿರ್ತಕ್ಕಂಥ ನಮ್ಮಪ್ಪ ಬಿಳಿಗುಡಿ ಸಿದ್ಧನ ಪವಿತ್ರ ಪಾದರವಿಂದಕ್ಕೆ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ, ಇವತ್ತಿನ ದಿವಸದಲ್ಲಿ ಬಂಧುಗಳೇ, ದಿಂಡೂರ ಗ್ರಾಮದಲ್ಲಿ
ಹೌದು ಹೌದು. ಹೌದು ಹೌದ್ರಿಪ್ಪ. ಹೇಳಿ, ಹೌದು ಹೌದ್ರಿಪ್ಪ. ಹೌದು.
ನಮ್ಮ ಹಾಲಮತದ ಸಮಾಜದಲ್ಲಿ
ಹೌದು.
ಮಹಾನುಭಾವಿಗಳು, ಸೂರರು, ಧೀರರು, ವೀರರು.
ಹಾ ಹಾ. ಹೌದು ಹೌದ್ರಿಪ್ಪ.
ಅವ್ರು ಹುಟ್ಟಂಗಿಲ್ಲತ್ರಿ.
ಹೌದು ಹೌದ್ರಿಪ್ಪ.
ವೀರರು ವೀರರು.
ಮಹಾನುಭಾವಿಗಳು, ತತ್ವಜ್ಞಾನಿಗಳು, ಆತ್ಮಜ್ಞಾನಿಗಳು, ಶಾಣ್ಯಾರು.
ಹೌದ್.
ಇವರು ಹುಟ್ಟಂಗಿಲ್ರಿ.
ಹೌದ್ ಹೌದ್ರಿಪ್ಪ.
ಇವರು ಹುಡ್ತಿರ್ಲ.
ಹಾ ಹಾ.
ಇವ್ರು ಏನ್ ಮಾಡಿರ್ತಾರಂತ ಕೇಳಿದ್ರೆ ಅವತಾರ ಎತ್ತಿ ಬಂದಿರ್ತಾರ, ಅವತಾರ ತಾಳಿ ಬಂದಿರ್ತಾರ.
ಹೌದ್ ಹೌದ್ರಿಪ್ಪ.
ಹಂಗ ನಮ್ಮ ಹಾಲ ಮತ ಧರ್ಮದಲ್ಲಿ
ಹೌದ್ ಹೌದು.
ಜಗತ್ತದೊಳಗ ಅವತಾರ ತಾಳಿ ಬಂದ್ರು.
ಹೌದ್ ಹೌದ್ರಿಪ್ಪ.
ಯಾರು?
ಯಾರಿಪ್ಪ?
ನಗರ ಜಿಲ್ಲಾ ಚೌಂಡಿ ಗ್ರಾಮದಲ್ಲಿ ತಂದಿ ಮಾಣಕೋಜಿ ಶಿಂದೆ, ತಾಯಿ ಸುಶೀಲಾಬಾಯಿ ಶಿಂದೆ.
ಹೌದ್ ಹೌದು. ಹೌದ್.
ಪುಣ್ಯವಂತರ ಒಡಿಲಲ್ಲಿ ಪುಣ್ಯವಂತರು ಅವತಾರ ತಾಳ್ತಾರ.
ಹೌದ್ ಹೌದ್ರಿಪ್ಪ.
ಅಂತ ಮಾಣಕೋಜಿ ಶಿಂದೆ, ತಾಯಿ ಸುಶೀಲಾಬಾಯಿ ಶಿಂದೆ ಅವರು ಉದರಲ್ಲಿ ಯಾರು ಜನಿಸಿ ಬಂದ್ರತ್ತ ಕೇಳಿದ್ರೆ ಬಂಧುಗಳೇ,
ಹಾ ಹಾ. ಯಾರಿಪ್ಪ?
ಯಾರ್ದ ಇವತ್ತ 299 ಅಂದ್ರೇನು? ಇವು 299 ಜಯಂತಿ ಮಹೋತ್ಸವ ತಾವೆಲ್ಲ ಇಲ್ಲಿ ಏನ್ ಮಾಡ್ಲತ್ತೀರಿ? ಭರ್ಜರದಿಂದ ವೈಭವದಿಂದ ಹಮ್ಮಿಕೊಂಡಿರಿ.
ಹೌದ್ ಹೌದ್ರಿಪ್ಪ.
ಅಂತ ನಮ್ಮ ಪುಣ್ಯ ಶ್ಲೋಕ ಅಹಿಲ್ಯಾದೇವಿ
ಹೌದ್ ಹೌದಾ.
ಹೋಳ್ಕರ್ ಅವರು ಜನಿಸಿ ಬಂದ್ರು ಬಂಧುಗಳೇ.
ಹೌದ್ ಹೌದ್ರಿಪ್ಪ, ಹೌದು.
ಈ ಲೋಕ ಮಾತಾ, ರಾಜ್ಯ ಮಾತಾ ಪುಣ್ಯ ಶ್ಲೋಕ ಅಹಿಲ್ಯಾದೇವಿ ಹೋಳ್ಕರ್ ಅವರಿಗೆ ಬಾಸ್ಗಿ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳಿ ದಿಂಡೂರ ಗ್ರಾಮದಲ್ಲಿ ಬಂಧುಗಳೇ, ಇವತ್ತಿನ ದಿವಸದಲ್ಲಿ ಸತ್ಸಂಗದ ಸೇವೆ ಕೇಳುಗೋಸ್ಕರವಾಗಿ ಕೂಡಿರ್ತಕ್ಕಂಥ ನಮ್ಮ ಅಹಿಲ್ಯಾದೇವಿ ಹೋಳ್ಕರ್ ಅವರ ಅಪ್ಪಟ್ಟ ಅಭಿಮಾನಿಗಳು,
ಆಹಾ. ಹೇಳಿ ಹೇಳಿ. ಹೌದ್ ಹೌದ್ರಿಪ್ಪ. ಆಹಾ. ಹೌದ್ ಹೌದ್ರಿಪ್ಪ.
ಅವರ ಮೇಲೆ ಭಕ್ತಿ, ವಿಶ್ವಾಸ, ಶ್ರದ್ಧಾ, ನಂಬಿಕೆಯನ್ನು ಬಿಟ್ಟಿಟ್ಟು ಬಂದಿರತಕ್ಕಂಥ ಈ ಗ್ರಾಮದ ಗುರು ಹಿರಿಯರೇ, ತಾಯಿ ತಂದೆಯರೇ, ನಮ್ಮ ಯುವಕರು, ನಮ್ಮ ಸೋದರಗಳಾಗಿರ್ತಕ್ಕಂಥ
ಆಹಾ. ಹೌದ್ ಹೌದು. ಹೌದ್ ಹೌದು.
ಎಲ್ಲ ನಮ್ಮ ಮುದ್ದ ಮಕ್ಕಳನ್ನ ಮೊದಲು ಮಾಡಿಕೊಂಡು ತಮಗೆಲ್ಲರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ತಾವೆಲ್ಲ ಶಿವ ಸ್ವರೂಪಿಗಳೇ, ಬಂಧುಗಳೇ.
ಹೌದ್ ಹೌದ್ರಿಪ್ಪ, ಹೌದ್ ಹೌದು.
ಇವತ್ತಿನ ದಿವಸದಲ್ಲಿ ಬಂಧುಗಳೇ, ಏನಾಗ್ಯದಂತ ಕೇಳಿದ್ರ,
ಹೌದ್ರಿಪ್ಪ. ಏನಾಗದ್ರಿಪ್ಪ?
ಅಹಿಲ್ಯಾದೇವಿ ಹೋಳ್ಕರ್ ಅವರ ಜಯಂತಿ ಮಹೋತ್ಸವ ಅಂಗವಾಗಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘನ ತಮ್ಮ ಊರಲ್ಲಿ ಬರ ಮಾಡ್ಕೊಂಡಿರಿ.
ಹೌದ್ ಹೌದ್ರಿಪ್ಪ. ಅವು ಯಾವ್ಯಾವ್ರಿಪ್ಪ?
ಬೀರದೇವರ ಡೊಳ್ಳಿನ ಗಾಯನ ಸಂಘ, ತಾಲೂಕ ಕುಲ್ಕೋಟ, ಜಿಲ್ಲಾ ಸೋಲಾಪುರ, ಸಾಕಿನ ಬಾಸ್ಕಿ ಗ್ರಾಮದ ನಮ್ಮ ಸಚಿನ್ ಅವರ ಮೇಳ.
ಹೌದ್ ಹೌದು. ಇದ್ರ ಜೊತೆಯಲ್ಲಿ
ಇವರ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಂತರು ವಿಜಯಪುರ ಜಿಲ್ಲಾ ಇಂಡಿಯಾ ತಾಲೂಕಿನ ಸುಕ್ಷೇತ್ರ ನಾದ ಗ್ರಾಮದ ನಮ್ಮ ತಂಗಿ ಮೇಳ.
ಯಾರಿಪ್ಪ? ಹೌದ್ ಹೌದು. ಹೌದ್ರಿಪ್ಪ.
ಕಾವೇರಿ ತಂಗಿಯವರ ಮೇಳ.
ಹೌದು.
ಹಿಂಗೆರಡು ಮೇಳಗಳನ್ನು ಕೂಡಿಸಿ ಇಲ್ಲಿ ಸತ್ಸಂಗದ ಸೇವಾ ನಮ್ಮ ಅಹಿಲ್ಯಾದೇವಿ ಹೋಳ್ಕರ್ ಅವರು ಮಾಡಿರ್ತಕ್ಕಂಥ ಕೀರ್ತಿಯನ್ನು ಇಲ್ಲಿ ಹೊಗಳಬೇಕಂತ ತಿಳ್ಕೊಂಡು ಎರಡು ಸಂಘಗಳನ್ನು ಕೂಡಿಸಿದಾಗ್ಯದ.
ಹೌದ್ ಹೌದು. ಹೌದ್ರಿಪ್ಪ.
ಈ ಸಂಘದಲ್ಲಿ ಲೋಪ ಆಗ್ತಿರ್ತಕ್ಕಂಥ ಕೆಲವು ವಿಷಯಗಳಿರ್ತಾವ.
ಹಾ ಹೌದ್ರಿಪ್ಪ.
ಆ ಆಗಿರ್ತಕ್ಕಂಥ ತಪ್ಪನ್ನು ಬದಿಗೊತ್ತಿಟ್ಟು ಒಪ್ಪಂತ ಸ್ವೀಕಾರ ಮಾಡಕ್ ಹೋಗ್ಬೇಕಂತ ತಮಗೆ ವಿನಂತಿ ಮಾಡಿಕೊಂಡು, ಹೊತ್ತು ಹೊಂಡುವ ತನಕ ನೀವು ಹ್ಯಾಂಗ ನಮಗೆ ಸ್ವೀಕಾರ ಮಾಡ್ಬೇಕಂತ ಹೇಳಿದ್ರ, ಮಾಡಿರ್ತಕ್ಕಂಥ ತಪ್ಪು ಒಟ್ಟ ತೆರೆಯಾಗ ತೋಳಾರ್ದೆ.
ಹೌದು ಹೌದ್ರಿಪ್ಪ, ಹೌದು. ಹೆಂಗ್ರಿಪ್ಪ? ಹಾ ಹಾ.
ಇದು ಬಾಸಿಗೆ ಮೇಳಲ್ಲ.
ಹೌದಾ?
ಇದು ನಾದ ಮೇಳಲ್ಲ.
ಹೌದು ಹೌದಾ?
ಇವು ಎರಡೂ ಮಕ್ಕಳು ನಮ್ಮ ದಿಂಡೂರು ಗ್ರಾಮದ ಮಕ್ಕಳೇ ಅಂತೇಳಿ ನೀವು ಉಡಿ ಒಳಗೆ ಹಾಕೋಬೇಕಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ಬೇಕು.
ಹೌದು ಹೌದ್ರಿಪ್ಪ, ಹೌದು ಹೌದು.
ಅದಕ್ಕೆ ಬಂಧುಗಳೇ, ಇವತ್ತಿನ ದಿವಸದಲ್ಲಿ ಇರುವ 84 ಲಕ್ಷ ಜೀವರಾಶಿದೊಳಗೆ ಮನುಷ್ಯನಿಗೆ ಶ್ರೇಷ್ಠ ಅಂದಾರ ಮಹಾತ್ಮರು.
ಹೌದು. ಏನಾಗ್ಯದ್ರಿಪ್ಪ? ಹೌದು ಹೌದ್ರಿಪ್ಪ.
ಅರಿವಿಟ್ಟು ಅರಿವಿನ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೇವಂದ್ರ, ಅರಿವಿನಿಂದೆ ಗುರುವಿನ ಕೂಡಿ, ಗುರುವಿನ ಗುಣಗಾನ ಮಾಡಿ, ಧರ್ಮದ ಪಾಲನೆ ಮಾಡಿ, ಈ ಜನ್ಮಕ್ಕೆ ಸಾಹಿತ್ಯ ಮುಕ್ತಿ ಪಡ್ಕೊಳ್ಳೋದು ಬಂಧುಗಳೇ.
ಹಾ ಹಾ. ಹೌದು ಹೌದು. ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು.
ಜಗತ್ತದೊಳಗೆ ಪುಣ್ಯ ಶ್ಲೋಕ ಅಹಿಲ್ಯಾದೇವಿ ಅವರು ಹುಟ್ಟಿ ಬಂದ್ರು.
ಹಾ ಹಾ.
ನಿಮ್ಗೊಂದು ಮಾತು ಹೇಳ್ಬೇಕಾಗ್ಯದ ಇಲ್ಲಿ.
ಏನ್ರಿಪ್ಪ?
ತಾವೆಲ್ಲ ದೊಡ್ಡವರಿದ್ರಿ, ನಿಮ್ಮಟ್ಟು ಶಾಣ್ಯಾರ ನಾವಲ್ಲ.
ಹಾ ಹಾ.
ಸಣ್ಣವರಾಗಿ ಒಂದು ಮಾತನ್ನು ಹೇಳ್ತೇವೆ, ಅದನ್ನು ತಾವು ಎತ್ಕೋಬೇಕು, ತಾವು ನೆನಪಿಟ್ಕೋಬೇಕು ಬಂಧುಗಳೇ.
ಹೌದು ಹೌದ್ರಿಪ್ಪ.
ಏನಂತ ಕೇಳಿದ್ರ, ಕೆಲವು ಜನರು ಏನತ್ತಾರ ನಮ್ಮ ಅಹಿಲ್ಯಾದೇವಿ ಹೋಳ್ಕರ್ ಅವರಿಗೆ ಅಂತ ಕೇಳಿದ್ರ,
ಏನ್ರಿಪ್ಪ? ಏನತ್ತಾರ್ರಿಪ್ಪ?
ಪುಣ್ಯ ಶ್ಲೋಕ ರಾಜ್ಯ ಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅಂತಾರ.
ಅತ್ತಾರ.
ಕೆಲವರು ಪುಣ್ಯ ಶ್ಲೋಕ ರಾಜ್ಯ ಮಾತಾ ಅಹಿಲ್ಯ ದೇವಿ ಹೋಳ್ಕರ್ ಅತ್ತಾರ.
ಹೌದು ಹೌದ್ರಿಪ್ಪ.
ಬಾಯಿ ದೇವಿ ಎರಡು ಶಬ್ದದ ಅಂತರದ.
ಹೌದು ಹೌದ್ರಿಪ್ಪ, ಹೌದು.
ಅಹಿಲ್ಯ ದೇವಿನೂ ಅತ್ತಾರ, ಅಹಿಲ್ಯ ಬಾಯಿನೂ ಅತ್ತಾರ.
ಹೌದ್.
ಇದರಲ್ಲಿ ನಿಮಗೆ ವಿನಂತಿ ಮಾಡಿ ಕೇಳ್ಕೊಳ್ಳೋದೇನಂದ್ರ,
ಏನ್ರಿಪ್ಪ?
ಅಹಿಲ್ಯಾದೇವಿ ಹೋಳ್ಕರ್ ಅವರಿಗೆ ಅಹಿಲ್ಯ ಬಾಯಿ ಅನ್ನುವಟ್ಟ ತಾಕತ್ತು ನಮ್ಮ ನಿಮ್ಮಲ್ಲಿ ಇಲ್ಲ.
ಇಲ್ಲ ಇಲ್ಲ.
ಅಹಿಲ್ಯಾದೇವಿ ಅವರಿಗೆ ಬಾಯಿ ಅನ್ನೋ ತಾಕತ್ತು ನಮ್ಮ ನಿಮ್ಮರಲ್ಲಿ ಇಲ್ಲ.
ಹೌದು ಹೌದಾ?
ನಾವು ನೀವು ಆ ಶಬ್ದ ಇಂದಿಗೆ ಮರ್ತು ಬಿಡಬೇಕು.
ಹೌದು ಹೌದ್ರಿಪ್ಪ.
ಯಾಕ?
ಯಾಕ್ರಿಪ್ಪ?
ನಮ್ಮ ಮರಾಠಿ ಶಿಕ್ಷಣದೊಳಗೆ, ನಮ್ಮ ಮರಾಠಿ ಶಾಲೆಯ ಒಳಗೆ ನಮ್ಮ ಶಿಕ್ಷಕರು ಹೇಳ್ತಿರು.
ಏನ್ ಹೇಳ್ಯಾರಿಪ್ಪ?
ಹಿಂದಕ್ಕೆ ಹ್ಯಾಂಗಿತ್ತಂದ್ರ, ಬಾಯಿ ಅಂದ್ರೆ ಹೆಣ್ಣು ಮಕ್ಕಳದ್ ಹ್ಯಾಂಗಿತ್ತಂದ್ರ ಚೂಲಣಿ ಮೂಲ್.
ಹೌದ್.
ನಾಲ್ಕ ಗೋಡಿ ಮಧ್ಯದಲ್ಲಿ ಹೆಣ್ಣ ಮಗಳು ಒಲಿ ಮುಂದಿನ ದಗದ ಮಾಡಬೇಕು.
ಹೌದು ಹೌದು. ಹೌದಾ?
ತನ್ನ ಮನೆಯೊಳಗೆ ಹುಟ್ಟಿರ್ತಕ್ಕಂಥ ಮಕ್ಕಳ ಪಾಲನೆ ಪೋಷಣೆ ಮಾಡಬೇಕು.
ಹೌದು ಹೌದ್ರಿಪ್ಪ.
ಇಟ್ಟು ದಗದ.
ಹೌದ್.
ಖರೆ ಅಹಿಲ್ಯಾದೇವಿ ಹೋಳ್ಕರ್ ಅವರು ಹೆಣ್ಣು ಮಗಳಾಗಿ ಇದ್ರು ಕೂಡ ಹೆಣ್ಮಕ್ಳು ದಗದ ಮಾಡಲಿಲ್ಲ ಅವರು.
ಹೌದು. ಹೌದ್ರಿಪ್ಪ.
ಹೆಣ್ಮಕ್ಳು ದಗದ ಮಾಡಲಿಲ್ಲ.
ಹಾ ಹಾ.
ಸೂರರು ಧೀರರು ಮಾಡ್ತಿರ್ತಕ್ಕಂಥ ಕಾರ್ಯ ಮಾಡಿದ್ರು.
ಹಾ ಹಾ.
ಕಾರ್ಯ ಮಾಡಿ ಜಗತ್ತದೊಳಗ ಲೋಕಮಾತಾ ಪ್ರಖ್ಯಾತಿ ಬಿರುದು ಬತ್ತು.
ಹೌದು ಹೌದ್ರಿಪ್ಪ.
ರಾಜ್ಯ ಮಾತಾ ಅನ್ನೋ ಬಿರುದು ಬತ್ತು.
ಹೌದ್.
ಪುಣ್ಯ ಶ್ಲೋಕನ್ನು ಮಹಾರಾಣಿಯನ್ನು ಬಿರುದು ಬತ್ತು ಬಂಧುಗಳೇ.
ಬರದ ಬತ್ತು. ಹೌದು ಹೌದ್ರಿಪ್ಪ, ಹೌದು.
ಎಂತ ಕಾರ್ಯ ಮಾಡ್ಯಾರ?
ಹೌದಾ?
ಜಗತ್ತದೊಳಗ ಉದ್ವಸ್ತ ಆಗಿರ್ತಕ್ಕಂಥ ದೇವಾಲಯಗಳನ್ನ ಪುನರ್ ನಿರ್ಮಾಣ ಮಾಡಿ ಕಾಶ್ಮೀರ್ ಹಿಡ್ಕೊಂಡು ಕನ್ಯಾಕುಮಾರಿ ತನಕ ಎಲ್ಲ ಗುಡಿಗಳನ್ನ, 12 ಜ್ಯೋತಿರ್ಲಿಂಗಗಳನ್ನ ಜೀರ್ಣೋದ್ಧಾರ ಮಾಡಿದ್ರು.
ಹಾ ಹಾ. ಹೌದು ಹೌದು. ಹೌದು ಹೌದ್ರಿಪ್ಪ.
ಜಗತ್ತದೊಳಗ ದಾನ ಧರ್ಮ ಮಾಡಿದ್ರು.
ಹೌದ್.
ನಮ್ಮ ಸಮಾಜಕ್ಕ, ನಮ್ಮ ಈ ಮಾನವ ಕುಲಕೋಟಿಗೆ ನೀತಿ ನಿಯಮದ ಪಾಠ ಹಿಡಿದು ಒಳ್ಳೆ ಸುಸಂಸ್ಕಾರ ನೀಡಿದರು.
ಹೌದು ಹೌದ್ರಿಪ್ಪ.
ಘೋರ ಗರಿಬರ ಬಂಧು ಆಗಿದ್ರು, ಘೋರ ಗರಿಬರ ಕೈವಾರಿ ಆಗಿದ್ರು.
ಹೌದು ಹೌದಾ.
ಅಹಿಲ್ಯಾದೇವಿಯವರು.
ಹೌದ್ರಿಪ್ಪ.
ಜಗತ್ತದೊಳಗ ನ್ಯಾಯಕ್ಕಾಗಿ ಹೋರಾಡಿದ್ರು, ಧರ್ಮ ರಕ್ಷಣೆ ಮಾಡೋ ಕಾಲ ಹೋರಾಡಿದ್ರು.
ಹೌದು.
ಹೌದಿಲ್ರಿ?
ಹೌದು ಹೌದು.
ಈ ಅಹಿಲ್ಯಾದೇವಿಯಲ್ಲಿ ಒಂದೇ ಗುಣ ಇಲ್ಲ.
ಹಾ ಹಾ.
ಒಬ್ಬರಲ್ಲಿ ಒಂದೊಂದು ಗುಣನೇ ಇರ್ತಾವ. ಯಾರರೇ ಒಬ್ಬನಲ್ಲಿ ಏನಿರ್ತದ ಅಂತ ಕೇಳಿದ್ರ ಅಧ್ಯಾತ್ಮ ಕ್ಷೇತ್ರದಾಗರೆ ಒಲವು ಇರ್ತಾವ.
ಹೌದು.
ರಣರಂಗದೊಳಗರೆ ಒಲವು ಇರ್ತದ.
ಹೌದು.
ಹಿಂಗ ಸಮಾಜ ಕಾರಣದಾಗರೆ ಒಲವು ಇರ್ತದ, ರಾಜಕಾರಣದಾಗ ಒಂದೊಂದೇ ಕಾರ್ಯ ಇರ್ತಾವ ಖರೆ.
ಹೌದು.
ನಮ್ಮ ಪುಣ್ಯ ಶ್ಲೋಕ ಅಹಿಲ್ಯಾದೇವಿ ಹೋಳ್ಕರ್ ಅವರಲ್ಲಿ ಎಲ್ಲ ಗುಣಗಳಿದ್ದು ಅಷ್ಟ ಪೈಲು ವ್ಯಕ್ತಿಮತ್ವ ಇತ್ತು.
ಹಾ ಹಾ. ಹೌದು ಹೌದ್ರಿಪ್ಪ ಹೌದು.
ಎಲ್ಲ ಕಾರ್ಯಗಳು ಮಾಡಿರೋ ಬಂಧುಗಳೇ.
ಹೌದು.
ಅಂತ ಪುಣ್ಯವಂತರ ಜಯಂತಿ ಮಹೋತ್ಸವ ನಾವು ನೀವು ಮಾಡ್ಲಾಗತ್ತೀವಂದ್ರೆ ಬಹಳಷ್ಟು ಮಾತು ಹೇಳೋದಿಲ್ಲ. ಮುಂದಿನ ಸಂಧಿಗೆ ಹೆಂಗೆಂಗೆ ವಿಷಯ ಬರ್ತದೆ, ಹಂಗೆಂಗೆ ನಮ್ಮ ಹೋಳ್ಕರ್ ಅವರು ಏನೇನು ಪವಾಡ ಮಾಡಿದ್ರು, ಏನೇನು ಒಳ್ಳೆ ಕೀರ್ತಿಯನ್ನು ಮಾಡಿದ್ರು, ಎಂಥ ಸಮಾಜಕಾರಣ ಮಾಡಿದ್ರು, ಒಳ್ಳೆ ದಗದ ಹೆಂಗೆ ಮಾಡಿದ್ರು ಅಂತಕ್ಕಂಥದ್ದು ಮುಂದೆ ಸಂದ ಬಂದಂಗೆ ವಿಷಯನ ಪ್ರತಿಪಾದನೆ ಮಾಡ್ತೇವೆ ಬಂಧುಗಳೇ. ಅದಕ್ಕೆ ಬಹಳಷ್ಟು ಮಾತನಾಡಲಾರ್ದೆ ಇನ್ನು ಸತ್ಯಸುಂದರ ಚಾಲ್ ಹಾಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಏನು ಮಾಡ್ಬೇಕು ಅಂತ ಕೇಳಿದ್ರೆ, ಒಂದೆರಡು ವಿಷಯಗಳನ್ನು ಇಟ್ಟು ಚರ್ಚಾ ರೂಪವಾಗಿ ಸಂವಾದ ಮಾಡ್ಕೊತ ಜಾಗರಣ ಮಾಡೋದು.
ಹೌದು. ಏನ್ರಿಪ್ಪ? ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ಇಲ್ಲೊಂದು ವಿಷಯ ಏನಂತ ಕೇಳಿದ್ರ, ನಮ್ಮ ತಾಯಿ ಬಳಗದವರು ಕೂಡ್ಯಾರ.
ಏನ್ರಿಪ್ಪ? ಹೌದು.
ಮೇಲಾಗಿ ತಂದಿ ಬಳಗದವ್ರು ಕೂಡ್ಯಾರ.
ಕೂಡ್ಯಾರಿಪ್ಪ.
ಕೂಡ್ಯಾರಿಲ್ರಿ?
ಕೂಡ್ಯಾರ. ಬರ್ತಾರ ಮುಂದಿನ ಸಂಧಿ.
ಇರ್ಲಿ ಬಂಧುಗಳೇ, ಇಲ್ಲಿ ವಿಷಯ ಏನಂತ ಕೇಳಿದ್ರ, ಜಗತ್ತದೊಳಗ ತಾಯಿ ಮಾಡಿದ್ದು ಕಾರ್ಯವಾದು.
ಏನ್ರಿಪ್ಪ? ಹೌದು ಹೌದು.
ತಾಯಿ ಹೊಟ್ಟಿಲಿ ಹುಟ್ಟಿದ ಮಗ ಮಾಡಿದ ಕಾರ್ಯವ.
ಹೌದು ಹೌದ್ರಿಪ್ಪ ಹೌದು.
ಅಂತಕ್ಕಂಥ ಎರಡು ವಿಷಯಗಳನ್ನು ಇಟ್ಟಿದ್ದಾಗ್ಯಾದ.
ಹೌದ್ರಿಪ್ಪ.
ಈ ವಿಷಯದೊಳಗ ನಾದದವ್ರು ಯಾವಾದ ಪಾಲ ಹಿಡಿತಾರ ಹಿಡಿಲಿ.
ಹಿಡಿಲಿ.
ಬಿಟ್ಟಿರ್ತಕ್ಕಂಥ ಪಾಲ ನಮ್ಮಪ್ಪ ನಮಗೆ ಎಷ್ಟು ಜೋಳ ಕೊಟ್ಟ ನಟ್ಟ ಬಿತ್ತು ಪ್ರಯತ್ನ ಭಾಷೆಗೆ ಅವ್ರು ಮಾಡ್ತೀವಿ.
ಹೌದು.
ಹೆಚ್ಚಿಗೆ ಬಿಚ್ಚಂದ್ರೆ ಬಿತ್ತಲಿಕ್ಕೆ ಬರೋದಿಲ್ಲ.
ಹೌದು ಹೌದು.
ಗುರುನಾಥ್ ಎಟ್ಟು ಬುದ್ಧಿ ಕೊಟ್ಟ ನಟ್ಟ ಮಾತಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ತಾವೆಲ್ಲ ನೀವು ಬಹಳ ದೊಡ್ಡ ಪುಣ್ಯವಂತರು ಹೆಣ್ಮಕ್ಳೈತೆ.
ಹೇಳಿ.
ಯಾಕಂತ ಕೇಳಿದ್ರು ಬಂಧುಗಳೇ?
ಯಾಕ್ರಿಪ್ಪ?
ನೀವು ಹ್ಯಾಂಗಿದ್ರಿ ಅಂದ್ರೆ, ಈಗ ನೀವು ಅಹಿಲ್ಯಾದೇವಿ ಹೋಳ್ಕರ್ ಅವ್ರೇ ಇದ್ರಿ.
ಹೆಂಗ್ರಿಪ್ಪ? ಹೌದು ಹೌದು.
ಸ್ವಲ್ಪ ನಿಮ್ಮ ತಲೆ ಯಾನ್ ಕೆಡಿಸ್ಯದ ಗೊತ್ತೇನು?
ಏನು ಕೆಡಿಸ್ಯದ್ರಿಪ್ಪ?
ನಿಮಗ ತಲೆ ಕೆಡಿಸೋದು ಮೊಬೈಲ, ಟಿವಿ ಕೆಡಿಸ್ಯದ.
ಹೌದು ಹೌದ್ರಿಪ್ಪ, ಹೌದು.
ಹ್ಯಾಂಗ?
ಹೆಂಗ್ರಿ?
ಒಂದು ಮಾತನ್ನ ಹೇಳಿ ಪಾಳೆ ಅವ್ರಿಗೆ ಹೊಕ್ಕೈತಿ, ದಯವಿಟ್ಟು ಬೇಸರ ಆಗಬೇಡ್ರಿ.
ಹೌದು.
ಹಿಂದಕ್ಕ ಹೆಣ್ಣು ಮಗಳಿಗೆ ಲಗ್ನ ಆಯ್ತು ಹೊಸ್ತಾಕಂದ್ರ ಬೀರಿಸ್ ಹಚ್ಗುಟ ಮುಂದೆ.
ಹಾ ಹಾ.
ಬೀರಿಸ್ ಹಚ್ಗುಟ ಮುಂದೆ ಹೊಸ್ತಾಕಿ ನಡ್ಲಿಕ್ಕೆ ಹೋಗೋ ಮುಂದೆ ಹೆಣ್ಮಗಳು ತಾಯಿ ತಂದೆ ನನ್ನ ಬಂಧು ಬಳಗ ನನ್ನ ಊರ ಹಿರಿಯರ ಊರ ಎಲ್ಲ ಆಯಿ ಅಕ್ಕದಾರ ನನ್ನ.
ಹೌದು ಹೌದು.
ವಾರ್ಗಿ ಜೊತೆಯಲ್ಲಿ ಆಡ್ತಿರ್ತಕ್ಕಂಥ ವಾರ್ಗಿ ಗೆಳತಿಯರಿಗೆ ಎಲ್ಲರಿಗೆ ಟೆಕ್ಕಿ ಬಡದಳ್ತಿರ್ತಾ.
ಹೌದು ಹೌದ್ರಿ. ಈಗ ಏನಾಗ್ಯದ್ರಿಪ್ಪ?
ಆಳ್ಯಾಗ ಅಳ್ತಿಳು, ದುಃಖ ಮಾಡಿ ಮಾಡಿ ಅಳ್ತಿಳು, ಹೊಳ್ಳ ಮಾಡಿ ಹೊಳ ಮಾಡಿ ಅಗಸಿ ಬಾಗಲ ದಾಟುವ ತನಕ, ಊರ ಸೀಮೆ ದಾಟುವ ತನಕ ಹೊಳ್ಳೊಳ್ಳಿ ಹೊಳ್ಳೊಳ್ಳಿ ನೋಡಿ ತವರೂರು ನೆನಪು ತೆಗೆದು ತವರೂರು ಬಳಗ ಬಿಟ್ಟು ಹೊಂಟಲ ಗಂಡನ ಮನೆಗೆ ಅಂತೇಳಿ ಕಣ್ಣೀರು ಧಾರಾಳವಾಗಿ ಸುರಿಸುತ್ತ ಅಳ್ಕೋತ ಹೋತಿಳು.
ಹಾ ಹಾ. ಹೌದು ಹೌದು. ಹೌದು ಹೌದ್ರಿಪ್ಪ. ಈಗ ರೀ?
ಖರೆ.
ಹಾ ಹಾ.
ಈಗ ಬೀರಿಸ್ ಹಚ್ಕೊಡ್ತೀರಿ, ಈಗ ಹೋತಾರ ಹೆಣ್ಮಕ್ಳು.
ಹಾ ಹಾ.
ಒಮ್ಮೆ ಏನಾಗಿತ್ತಂದ್ರೆ ಬೀರಿಸ್ ಹಚ್ಕೊಡ್ಲಗತ್ತಿರು, ಆಕಿ ಹೆಣ್ಮಗಳು ಏನು ಮಾಡಿದ್ರು, ಕಾರ್ ಗಾಡಿ ಕರ್ಲಿಕ್ಕೆ ಬಂದಿತ್ತು ಗಂಡ ಮನೆಯವ್ರದ್ದು.
ಹೌದು ಹೌದ್ರಿಪ್ಪ.
ಬೀರಿಸ್ ಹಚ್ಕೊಟ್ಟಿದ್ರು, ಹಚ್ಕೊಟ್ಟಾನ ಕಾರ್ ಗಾಡಿ ಹತ್ತ ಅಕ್ಷಿ ಸನಿ ಹೋಗಿ ನಿಂತಿತ್ತು.
ಹಾ ಹಾ.
ಹೋಗಿ ಕಾರ್ ಗಾಡಿಯಾಗ ಹೆಣ್ಮಗಳು ಕೂತ್ಳು. ಕೂತಿ ಆ ಹುಡುಗಿ ಹೊಳ್ಳಿ ಮಾದ ಮತ್ತೆ ಏನು ಮರಳಿ ಏನು ಮಾಡಿದಳು, ಬಾಗಲ ತೆರೆದು ಹೊಳ್ಳಿ ಓಡ್ಕೋತು ಮನೆ ಕಡೆ ಬಂದಳು.
ಹೌದು ಹೌದ್ರಿಪ್ಪ.
ಮನೆ ಕಡೆ ಬರೋಣ ತಾಯಿ ತಂದಿಗೆ ದುಃಖ ಐತ್ರಿ.
ಏನಂತಾರಿಪ್ಪ?
ನನ್ನ ಮಗು ನಮ್ಮನ್ನ ಬಿಟ್ಟು ಗಂಡ ಮನೆಗೆ ಹೋಗ್ಬೇಕಾದ್ರ ಹೋಗ್ಬೇಕಾದ್ರೆ ಹೆಜ್ಜೆ ಕಿತ್ತಲಾಗ್ಯಾವ, ಹೋಗು ಮನಸ್ಸು ಒಪ್ಪಲಾಗ್ಯದ.
ಹಾ ಹಾ. ಹೌದು ಹೌದು.
ಜೀಪ್ ಗಾಡಿ ಏರಿ ಹೊಳ್ಳಿ ಮರಳಿ ಬರ್ತಾಳ ಅಂದ್ರ ನನ್ನ ಮಗಳಿಗೆ ದುಃಖ ಬಹಳ ಆಗಲಗತ್ತ ಅಂತೇಳಿ ಇಬ್ರು ಇವರು ಇವರಿಬ್ರು ದುಃಖ ಮಾಡಿ ಅಳ್ಳಗತ್ರ ತಾಯಿ ತಂದಿ.
ಮಾತಾಡಕತ್ತದ. ಹೌದು ಹೌದ್ರಿಪ್ಪ.
ಇನ್ನು ಮಗಳ ನಾವು ಟೆಕ್ಕಿ ಹಾಕೊಂಡು ಅಳ್ತಾಳ ಅಂತೇಳಿ ಇವರು ಒಂದ್ ಎರಡು ಹೆಜ್ಜೆ ಮುಂದೆ ಹೋದ್ರು.
ಹೌದು ಹೌದು.
ಮುಂದೆ ಹೋಗಾನ ಇವ್ರು ಅಂದ್ರು, ತಾಯಿ ತಂಗಿ, ನಿನಗ ತವರೂರ ಬಿಟ್ಟು ಹೋಗಂಗ ಆಗಲಾಗ್ಯದ, ದುಃಖ ಆಗಲಗತ್ತ ಕಾಣಿಸ್ತದ ಇವ್ರು ಅಂದ್ರು.
ಹಾ ಹಾ. ಹೌದು ಹೌದ್ರಿ. ಅವಾಗ ಏನಂತಾರಿಪ್ಪ?
ನನ್ನ ಹುಡುಗಿ ಏನ್ ಅನ್ಬೇಕ್ರಿ?
ಏನಂತಾರಿಪ್ಪ?
ಯಾನ್ ತವರೂರು ಬಿಟ್ಟು ಹೋಗತ್ತ ನನ್ನ ದುಃಖ ಏನ ಆಗತ್ತಿಲ್ಲ.
ಹಾ ಹಾ.
ನನ್ನ ಮೊಬೈಲ್ ಚಾರ್ಜಿಂಗ್ ವೈರ್ ಮನ್ಯಾಗ ಬಿಟ್ಟು ಹೊಂಟಿದ, ತರ್ಲಿಕ್ಕೆ ಬಂದು ಸರಿ ಅಂದಳ ಆಕಿ.
ಹೌದಾ? ಹಿಂಗದ ರೀ ವ್ಯವಹಾರಗಳು.
ಚಾರ್ಜಿಂಗ್ ವೈರ್ ಇಲ್ಲೇ ಬಿಟ್ಟಿದ, ಮೊಬೈಲ್ ಒಂದೇ ತೊಗೊಂಡ್ ಹೊಂಟಿದ, ಅಲ್ಲಿ ಚಾರ್ಜಿಂಗ್ ವೈರ್ ಎಲ್ಲಿದ್ ಬೇಡಲಿ, ಅದಕ್ಕೆ ತೊಳಕ್ ಬಂದಿದ ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ.
ಇಂಥ ಕಾಲದ ಬಂಧುಗಳೇ, ಇಂಥ ಕಾಲದೊಳಗ ಮೊಬೈಲ್ ತಲೆ ಕೆಡಿಸ್ಯಾದ, ಕಂಪ್ಯೂಟರ್ ಟಿವಿ ಮೊಬೈಲ್ ತಲೆ ಕೆಡಿಸ್ಯಾದ ಅಂದ್ರೂ ಇಂಥ ಕಾಲದೊಳಗ, ಇಂಥ ಸಮಯದೊಳಗ, ಇಂಥ ರಾತ್ರಿ ಒಳಗ ಸತ್ಸಂಗ ಕೇಳ್ಬೇಕಂತ ಹೇಳಿ ಇಲ್ಲಿ ನೀವು ಬಂದ ಕೇಸಿಂದ್ರ ಪವಿತ್ರ ಜನ್ಮ ತಕ್ಕೊಂಡು ಪವಿತ್ರ ಸ್ಥಾನಕ್ಕೆ ಬಂದು ಕೂತೀರಂದ್ರ ನೀವು ದೊಡ್ಡವರು, ನೀವು ನಿಜಕ್ಕೂ ಪುಣ್ಯವಂತರು ಅಂತ ಹೇಳಿ ಹಾರೈಸಿ ಒಂದು ಸತ್ಯಸುಂದರವಾಗಿರ್ತಕ್ಕಂಥ ಖ್ಯಾಲಿ ಹಾಡಿ ನಮ್ಮ ಸರಜೋಡಿ ಅನುಭವಿ ಕಲಾವಂತರಿ ಪಾಳಿ ಹೊಕ್ಕತ್ತಿ.
ಹಾ ಹಾ. ಹೌದು ಹೌದಾ.
ಅವರು ಶಾಣ್ಯಾರ ಅದಾರ. ಇಂಡಿ ತಾಲೂಕದಿಂದ ಕರ್ನಾಟಕದವ್ರು ಭೀಮಾ ಹೊಳಿ ಅಚ್ಚಿಕಿಂದ ಬಂದಾರ.
ಹೌದು ಹೌದು.
ನಾವೇನ್ ಇಲ್ಲಿಯವ್ರೆ, ನಮ್ದೇನು ಭಾಳ ವಿಶೇಷವಾದಂಥದ್ದಿಲ್ಲ.
ಹೌದು.
ಅದಕ್ಕೆ ವಿಶೇಷ ಕಲಾ ಪ್ರದರ್ಶನ ಮಾಡ್ತಾರ ನಾದ ಗ್ರಾಮದವ್ರು. ತಾವೆಲ್ಲ ಭಕ್ತಿಪೂರ್ವಕವಾಗಿ ಕೇಳ್ಬೇಕಂತ ವಿನಂತಿ ಮಾಡ್ಕೊಂಡು ಖ್ಯಾಲಿ ಹಾಡಿ ಪಾಳಿ ಹೊಕ್ಕತ್ತಿ ಕೊಟ್ಬಿಡು.
ಹೌದು ಹೌದ್ರಿಪ್ಪ.